ಇವತ್ತೊಂದು ಸೂಪರ್ ಆಗಿರುವಂಥ ಬಾಯಿ ನೀರೂರಿಸುವಂಥ ನಮ್ಮ ಮಂಗಳೂರು ಕಡೆಗಳಲ್ಲಿ ಮಾಡುವಂತಹ ವಿಶೇಷವಾಗಿರುವಂಥ ಪಲ್ಯದ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಚಪಾತಿ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಇದು ತುಂಬ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಈ ವಿಶೇಷವಾಗಿರುವಂಥ ರೆಸಿಪಿಯನ್ನು ಟ್ರೈ ಮಾಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಈ ಮಂಗಳೂರು ಕಡೆಗಳಲ್ಲಿ ಮಾಡುವಂಥ ವಿಶೇಷವಾಗಿರುವಂಥ ಒಂದು ಪಲ್ಯದ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದಕ್ಕೊಂದು ವಿಶೇಷವಾಗಿರುವಂಥ ತರಕಾರಿಯನ್ನು ಕೂಡ ನಾವು ಉಪಯೋಗ ಮಾಡ್ತೀವಿ. ದೀವಿ ಹಲಸಿನ ರುಚಿಯಾಗಿರುವಂಥ ಪಲ್ಯನ ಸೂಪರಾಗಿ ಸಿಂಪಲಾಗಿ ಸುಲಭವಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನೋಡಿ, ಇದಕ್ಕೆ ದೀವಿ ಹಲಸು ಅಥವಾ ನಮ್ಮ ಮಂಗಳೂರು ಕಡೆ ಜೀಗುಜ್ಜೆ ಅಂತ ಹೇಳ್ತಾರೆ. ಇದೊಂಥರ ಹಲಸಿನ ಹಣ್ಣಿನ ಜಾತಿಗೆ ಸೇರಿರುವಂಥದ್ದು. ಮಂಗಳೂರು ಸ್ಟೋರ್ಗಳಲ್ಲಿ ನಿಮಗೆ ಯೂಶ್ವಲ್ ಆಗಿ ಈ ತರಕಾರಿ ಸಿಗುತ್ತೆ. ಇದೇನಂತಂದರೆ ತಗೊಂಬಂದು ಇದರ ಸಿಪ್ಪೆನ ತೆಗಿಬೇಕು ನೀವು ಮೇಲ್ಗಡೆಯಿಂದ. ಅದಾದ ನಂತರ ಈ ಥರ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು. ಯಾಕಂತಂದರೆ ಅದರಲ್ಲಿ ಒಂಥರ ಅಂಟು ಇರುತ್ತೆ, ಆ ಅಂಟು ಹೋಗಬೇಕು. ಅದು ಅಂಟು ಹೋಗದೆ ನೀವು ಹಾಗೆಯೇ ಡೈರೆಕ್ಟಾಗಿ ಮಾಡಿದ್ರಿ ಅಂತಂದರೆ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ಒಂದು ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನೀರಲ್ಲಿ ಬಿಟ್ಬಿಟ್ರೆ ನೀಟಾಗಿ ಆ ಅಂಟು ಹೊರಟು ಹೋಗಿ ಹೊರಟೋಗುತ್ತೆ. ಇನ್ನೊಂದು ಏನು ಅಂತಂದರೆ ಇದು ತುಂಬ ಅಂತಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನ ನೀವು ಫಸ್ಟ್ ಬೇಯಿಸ್ಕೋಬೇಕಾಗುತ್ತೆ. ಒಂದು ಪಾತ್ರೆಗೆ ಹಾಕಿಬಿಟ್ಟು ಅದು ಮುಳುಗುವಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕೋಬೋದು. ಹಾಗೆಯೇ ಒಂದು ಅರ್ಧ ಅಥವಾ ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಂಡು ಹಾಕೋಬೋದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನೊಂದು ಮುಕ್ಕಾಲು ಚಮಚದಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡು ಇದನ್ನ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಏಳೆಂಟು ನಿಮಿಷದೊಳಗಡೆ ಚೆನ್ನಾಗಿ ಬೇಯುತ್ತೆ ಇದು, ತೊಂದರೆ ಇಲ್ಲ. ಕುಕ್ಕರಲ್ಲಿ ಬೇಕಾದರೂ ಬೇಯಿಸ್ಬೋದು. ಒಂದು ಅಥವಾ ಎರಡು ವಿಷಲ್ ಸಾಕು. ಇಲ್ಲದಿದ್ದರೆ ತುಂಬ ಮೆತ್ತಗಾಗಿ ಹೋಗುತ್ತೆ, ತುಂಬ ಸಾಫ್ಟ್ ಆಗುತ್ತೆ ಇದು ಬೆಂದ ನಂತರ. ಚೆನ್ನಾಗಿ ಬೇಯಲಿ. ಮಿಡ್ಲಲ್ಲಿ ನೀವು ನೋಡ್ತಾ ಕೈ ಆಡಿಸ್ತಾ ಮಗಿಸ್ತಾ ಇದ್ದರೆ ಸಾಕು. ಈಗ ಇದಕ್ಕೆ ಮಸಾಲ ರೆಡಿ ಮಾಡೋಣ. ಮಸಾಲ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಬಿಸಿ ಮಾಡಿಕೊಂಡು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕರಿ ಲೀವ್ಸು, ಒಂದು ಅರ್ಧದಷ್ಟು ಈರುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಅಂದರೆ ಹುರಿದ್ಕೋಬೇಕು ನಾವು ಫಸ್ಟ್, ಅಂದರೆ ಫ್ರೈ ಮಾಡ್ಕೋಬೇಕು. ಇದನ್ನ ನಾನು ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ವಿಧಾನವನ್ನು ಹೇಳ್ತಾ ಇದ್ದೀನಿ. ನಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ರಾ ಆಗಿ ಉಪಯೋಗ ಮಾಡ್ತೀವಿ ಮತ್ತು ಅದನ್ನ ಹುರಿದ್ಬಿಟ್ಟು ಹಾಕ್ತೀವಿ. ಒಂದೆರಡು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಓಂಕಾಳು, ಕಾಲು ಚಮಚದಷ್ಟು ಸಾಸಿವೆ, ಕಾಲು ಚಮಚದಷ್ಟು ಮೆಂತೆ, ಒಂದು ಎಂಟತ್ತು ಕಾಳು ಮೆಣಸು ಇಷ್ಟನ್ನು ಹಾಕ್ಕೊಂಡು ಇದನ್ನು ಕೂಡ ಹುರಿದ್ಕೋಬೇಕಾಗುತ್ತೆ. ನಾವು ಮಂಗಳೂರು ಕಡೆ ಯೂಶ್ವಲಾಗಿ ಯಾವುದು ಅಂದರೆ ಈ ಮಸಾಲ ಪೌಡರ್ಗಳನ್ನು ಯೂಸ್ ಮಾಡೋದು ಕಡಿಮೆ, ಟ್ರೆಡಿಷ್ನಲ್ ಆಗಿ ಮಾಡೋದಿದ್ರೆ.
ಎಲ್ಲ ರಾನೇ ಉಪಯೋಗ ಮಾಡ್ತೀವಿ. ಅದಾದ ನಂತರ ಮೆಣಸು ಖಾರಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೋಬೇಕು. ನಾನು ಆ ಗುಂಡಗಿನ ಮೆಣಸು ಮತ್ತು ಬ್ಯಾಡಗಿ ಮೆಣಸು ಒಂದು ಏಳೆಂಟು ಹಾಕ್ಕೊಂಡಿದ್ದೇನೆ. ಖಾರಕ್ಕೆ ನಿಮಗೆ ಬೇಕಾದಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇದನ್ನು ಕೂಡ ಚೆನ್ನಾಗಿ ನಾವು ಹುರಿದ್ಕೋಬೇಕಾಗುತ್ತೆ. ಎಲ್ಲ ಒಳ್ಳೆ ಅರೋಮ ಬಂದ ನಂತರ ನಾವಿದನ್ನ ತೆಗೆದು ಕೆಳಗಡೆ ಇಟ್ಕೊಳ್ಳೋಣ. ಅದಾದ ನಂತರ ನಾವು ಅದೇ ಪಾತ್ರೆಗೆ ಒಂದು ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಂಡು ಹುರಿದ್ಕೋಬೇಕಾಗುತ್ತೆ. ಒಂದು ಬೌಲಷ್ಟು ಕಾಯಿ ತುರಿ ಬೇಕಾಗುತ್ತೆ. ಕಾಯಿ ತುರಿ ಹುರಿದ್ಕೊಳ್ಳುವಾಗ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ಕಾಯಿ ತುರಿ ಒಂಚೂರು ಡ್ರೈ ಆಗೋ ಥರ ಹುರಿದ್ಕೋಬೇಕಾಗುತ್ತೆ. ಯಾಕಂತಂದರೆ ಇದೊಂದು ಸ್ವಲ್ಪ ನಾವು ಗ್ರೇವಿ ಗ್ರೇವಿ ಟೈಪ್ ಮಾಡ್ತೀವಿ, ಅಂದರೆ ಸುಕ್ಕ ಟೈಪ್ ಮಾಡ್ತೀವಿ. ಈಗ ಕಾಯಿ ತುರಿಯನ್ನು ಹುರಿದಾದ ನಂತರ ನಾವು ಫಸ್ಟ್ ಈ ಮೆಣಸನ್ನೆಲ್ಲ ಹಾಕೊಂಡು ಇದಿಟ್ಟಿದ್ದೀವಲ್ಲ ಅದನ್ನ ರುಬ್ಕೋಬೇಕಾಗುತ್ತೆ. ರುಬ್ಕೊಳ್ಳುವಾಗ ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಇಂಗು ಹಾಕಿ ಒಂಚೂರು ನೀರು ಹಾಕಿ ಫಸ್ಟ್ ಇದನ್ನ ನಾವು ಒಂದು ಹದಕ್ಕೆ ರುಬ್ಕೋಬೇಕಂದ್ರೆ ತುಂಬ ನುಣ್ಣಗೆ ಅಲ್ಲ, ಈ ಥರ ರುಬ್ಕೋಬೇಕು, ಜಾಸ್ತಿ ನೀರು ಹಾಕೊಳ್ಳೋಂಗಿಲ್ಲ. ಅದಾದ ನಂತರ ಇದೊಂದು ಸರಿಯಾಗಿ ರುಬ್ಬಿದಾದ ನಂತರ ನಾವು ಕೊನೆಯದಾಗಿ ಕಾಯಿ ತುರಿಯನ್ನು ಹಾಕಿ ಒಂದೆರಡು ರೌಂಡು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದರೆ ಸಾಕು. ನಮಗೆ ಬೇಕಾದ ಹದಕ್ಕೆ ಮಸಾಲ ರೆಡಿ ಆಗುತ್ತೆ. ಇದು ಏನು ಅಂತಂದರೆ ಸ್ವಲ್ಪ ಸೆಮಿ ಗ್ರೇವಿ, ಆ ಕಡೆ ಸುಕ್ಕನೂ ಅಲ್ಲ ಗ್ರೇವಿ ಥರ ಮಾಡೋದ್ರಿಂದ ತುಂಬ ನುಣ್ಣಗೆ ಕೂಡ ಬೇಡ, ತುಂಬ ಡ್ರೈ ಕೂಡ ಬೇಡ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಅಷ್ಟೊತ್ತಿಗೆ ನೀಟಾಗಿ ದೀವಿ ಹಲಸು ಅಥವಾ ಈ ಜೀಗುಜ್ಜೆ ಇದೆಯಲ್ವ ಅದು ಬೆಂದಿರುತ್ತೆ. ಅದಕ್ಕೆ ಹಾಕ್ಕೊಂಡು ನೀರು ಬೇಡ, ಬೆಂದಿರೋ ನೀರು ಉಳಿದಿದ್ರೆ ಜಾಸ್ತಿ ಇದ್ದರೆ ತೆಗೆದು ಬಿಡಿ, ಒಂದು ಸ್ವಲ್ಪ ಕಮ್ಮಿ ಅಂತ ಅನಿಸಿದರೆ ಚೂರು ಹಾಕ್ಕೊಳ್ಳಿ. ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಹದ ಹೇಗೆ ಬೇಕು ಹಾಗೆ ನೀರನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಈ ಹದಕ್ಕೆ ಮಾಡ್ತಾ ಇದ್ದೇನೆ. ನೀವೀಗ ಇದಕ್ಕೆ ಉಪ್ಪನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕಿಂತ ತುಂಬ ತೆಳ್ಳಗೆ ಮಾಡಿದರೆ ನಾವು ಅನ್ನ ಜೊತೆ ಕಲಸ್ಕೊಂಡು ತಿನ್ಬೋದು. ದಪ್ಪ ಮಾಡಿದರೆ ಸೈಡ್ ಡಿಶ್ ಆಗಿ ಚಪಾತಿಗೆ, ರೋಟಿಗೆ ಏನಕ್ಕೆ ಬೇಕಾದರೂ ತಿನ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಉಪ್ಪೆಲ್ಲ ಹಾಕಿದ ನಂತರ ಕರೆಕ್ಟಾಗಿ ಹದ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ರುಚಿಗೆ ಬೇಕಾದರೆ ಸ್ವಲ್ಪ ಬೆಲ್ಲನೂ ಹಾಕೋಬೋದು, ಸ್ವೀಟಿಶ್ ಫ್ಲೇವರ್ ಇಷ್ಟ ಅನ್ನೋರಿಗೆ. ಮೀಡಿಯಮ್ ಉರಿ ಇಟ್ಕೊಂಡು ಮಸಾಲನ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ತಲ ಹಿಡಿಯದಾಗೆ ನೀವು ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಕುದಿದಾದ ನಂತರ ನಾವು ಇಳಿಸ್ಕೋಬೋದು. ಅದೊಂದು ಸ್ವಲ್ಪ ಗಟ್ಟಿಯಾಗುತ್ತೆ, ಆವಾಗ ನಾವು ಇಳಿಸ್ಬಿಡ್ಬೋದು. ನೋಡಿ, ಬಾಯಿ ನೀರು ಉರಿಸುವಂತಹ ದೀವಿ ಹಲಸಿನ ಪಲ್ಯ ರೆಡಿಯಾಗಿದೆ. ಅದಕ್ಕೊಂದು ಸೂಪರ್ ಆಗಿರುವಂಥ ಒಗ್ಗರಣೆ ಕೊಟ್ಟರೆ ಎಷ್ಟು ಮಜವಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೀವು ಒಂದ್ಸರಿ ಮಾಡಿದರೆ ಪದೇ ಪದೇ ಮಾಡ್ತಾ ಇರ್ತೀರ. ಇದರ ಫ್ಲಶ್ ಇದೆಯಲ್ವ ಅಥವಾ ಜೀ ಜೀಗುಜ್ಜೆ ದೀವಿ ಹಲಸಿದೆಯಲ್ಲ, ಅದು ತುಂಬ ಮೆತ್ತಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ತುಂಬ ಪ್ರೋಟೀನ್ಸ್ ಕೂಡ ಅದರಲ್ಲಿರುತ್ತೆ. ಈ ವಿಶೇಷವಾಗಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.